ಎಲ್ರಿಗೂ ನಮಸ್ಕರಿಸ್ತಾ, ಏನು ಇವತ್ತು ಒಂದು ಸುಮಾರು ಒಂದು ಆರು ತಿಂಗಳಿಂದ ನಮ್ಮ ಶಾಸಕರಲ್ಲಿ ಕೇಳ್ತಾ ಇದ್ವು, ನೀವು ಬಂದು ಜೊತೆ ಬೆಳೆಸ್ಬೇಕು ನಮಗೆ ಲೈಟು ಅಂತ ಹೇಳಿ. ಅದಕ್ಕೆ ಬರ್ತೀನಿ, ಆದ್ರೆ ಸಾಯಂಕಾಲನೇ ಬರ್ತೀನಿ ಅಂತ ಹೇಳಿದ್ರೆ, ಯಾಕಂದ್ರೆ ಇವಾಗ ಆದ ತಕ್ಷಣ ಹೆಂಗಿದೆ, ಖುಷಿ ಆಗ್ತಾ ಇದೆ. ಮಧ್ಯಾಹ್ನ ಟೈಮಲ್ಲಿ ಮಾಡಿದ್ರೆ ನಮ್ಗೇನು ಅಷ್ಟು ಗೊತ್ತಾಗ್ತಾ ಇಲ್ಲ. ಅದರಲ್ಲಿ ನಮಗೆ ಒಳ್ಳೆಯ ಒಂದು ಇದಾಯಿತು. ಇವಾಗ ಶಾಸಕರು ಮನವಿ ಮಾಡ್ತಾ ಇದ್ದೆ, ಆ ಲಾಸ್ಟ್ ಅಲ್ಲಿ ಒಂದು ಇನ್ನೆರಡು ಒಂದು, ಆಮೇಲೆ ಸಿ ಸಿ ರೋಡ್ ಒಂದು ಒಂದು ಹಾಕ್ಬೇಕು, ಆಮೇಲೆ ಕಾಂಪೌಂಡ್, ಮುಖ್ಯವಾಗಿ ಕಾಂಪೌಂಡ್ ಹಾಕ್ಬೇಕು. ರೈತರ ಭವನ ರೈತರ ಭವನ ಬೇಕು ಇದು ಅರ್ಜೆಂಟ್ ನಮ್ಗೆ. ಯಾಕಂದ್ರೆ ರೈತರು ಬಂದು ಇಲ್ಲಿ ನಾವು ಬಿಲ್ ಕೊಟ್ಟಾಗ ಅವ್ರ ಹತ್ರ ದುಡ್ಡಿರುತ್ತೆ, ಅವ್ರ ಹತ್ರ ಮೊಬೈಲ್ ಇರುತ್ತೆ, ಮೊಳಗಿದಾಗ ಅವ್ರು ಎಲ್ಲಿ ಅಂತ ಕುಂತಾಗ ಗೊತ್ತಾಗ್ತಾ ಇಲ್ಲ. ಕಾಂಪೌಂಡ್ ಇಲ್ದಿರ ಇಲ್ಲಿಂದ ಟೊಮಾಟೊ ಎತ್ಕೊಂಡು ಹೋಗಿ ಅದೊಂದು ನಮ್ಗೆ ಲಾಸ್ ಆಗ್ತದೆ. ರೈತರು ನಮ್ದು ಐದು ಬಾಕ್ಸ್ ಹೋಯ್ತು, ಹತ್ತು ಬಾಕ್ಸ್ ಹೋಯ್ತು, ಹದಿನೈದು ಬಾಕ್ಸ್, ಇವತ್ತೇನೋ ಐವತ್ತು ರೂಪಾಯಿ, ನೂರು ರೂಪಾಯಿ, ಸಾವಿರ ರೂಪಾಯಿ, ಎರಡು ಸಾವಿರ ಹೋಗೋದು ಕೂಡ ಒಂದು ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಶಾಸಕರಿಗೆ ಮನವಿ ಮಾಡ್ತಾ ಇದೀವಿ, ಈ ಒಂದು ನಮ್ಮ ಕೊರತೆಗಳಿಗೆ ನಾವು ಶ್ರಮಿಸಿ ನಮ್ಗೆ ಒಂದು ಅನುದಾನದಲ್ಲಿ ಒಂದು ಒಳ್ಳೆಯ ಒಂದು ರೈತರು ಬೆಳಗ್ಗೆ ಸಾಯಂಕಾಲ ಇರೋ ರೈತರು ಅಂತ ಮಾರ್ಕೆಟು ಅಂತ ರೈತರಿಗೆ ನೀವು ಒಳ್ಳೆಯ ಒಂದು ಸೇವೆಯನ್ನು ಮಾಡಬೇಕು ಅಂತೇಳಿ ಇವತ್ತು ನಾವು ಎಲ್ಲಾ ಮಂಡಿ ಮಾಲೀಕರು ಸಹ ಒಂದು ನಿಮ್ಮ ಶಾಸಕರ ಅಲ್ಲಿ ಅನುದಾನದಲ್ಲಿ ಮನವಿ ಮಾಡ್ತಾ ಇದೀವಿ. ಯಾಕಂದ್ರೆ ನಮ್ಗೊಂದು ಒಳ್ಳೆಯ ಕೆಲಸ ಆಗುತ್ತೆ. ಯಾಕಂದ್ರೆ ನಾವು ಒಂದು ಮುಂಚೆ ಮಾಡ್ಕೊಂಡ್ರೆ ರೋಡಲ್ಲಿ ಮಾರ್ಕೆಟ್ ಇದ್ದಿದ್ದು, ಇವತ್ತು ನಾವು ಇಷ್ಟು ಇಂಪ್ರೂವ್ಮೆಂಟ್ ಆಗಿದೆ. ಭಾರತ ದೇಶದಲ್ಲಿ ಮೂಲೆ ಮೂಲೆಯಲ್ಲಿ ಗೊತ್ತು, ಒಡ್ಡಲ್ಲಿ ಅಂದ್ರೆ ಒಟ್ಟು ಮುಳಬಾಗಿಲು ತಾಲೂಕು ಅಂದ್ರೆ ಇದು. ಡೆಲ್ಲಿಯಲ್ಲಿ ಹೋಗಿ ಕೇಳಿ, ನೀವು ಪಂಜಾಬ್ ಕೇಳಿ, ಕಲ್ಕತ್ತಾ ಕೇಳಿ, ಗುಜರಾತ್ ಕೇಳಿ, ಒರಿಸ್ಸಾ ಕೇಳಿ, ಎಲ್ಲನೇ ಕೇಳಿ, ಇವತ್ತು ಒಡ್ಡಲ್ಲಿ ಮುಳಬಾಗಿಲು ತಾಲೂಕು ಅಂತ ಹೆಸರಾಗಿದೆ. ಅಂತ ಹೆಸರಾಗಿದೆ ಮಾರ್ಕೆಟ್ ಇನ್ನೂ ಇಂಪ್ರೂವ್ಮೆಂಟ್ ಮಾಡಿ ರೈತರಿಂದ ನಮ್ಗೆ ಇಷ್ಟು ಮಾರ್ಕೆಟ್ ದೊಡ್ಡದಾಗಿದೆ, ಬೆಳೆದಿದೆ. ನಾವು ರೈತರಿಗೆ ಏನೇ ಬೇಕಾದ್ರೆ ನಾವು ನಾವು ನಿಮ್ ಜೊತೆಲಿ ಇರ್ತೀವಿ ಅಂತ ಅವ್ರಿಗೆ ಅದು ಏನು ಬೇಕಾದ್ರೂ. ಇಲ್ಲಿ ಎಸ್ ಬಿ ಐ ಒಂದು ಬ್ಯಾಂಕ್ ಕೂಡ ಆಗಿತ್ತು, ಕಾರಣಾಂತರಗಳಿಂದ ಕೊರೋನಾದಿಂದ ಅದು ಇದಾಯ್ತಿಲ್ಲ. ಅಂದ್ರೆ ಇದು ಆಫೀಸು ಎಸ್ ಬಿ ಐಗೆ ಆಗಿತ್ತು, ಅದು ಅದು ಕೊರೋನಾದಲ್ಲಿ. ಅದಕ್ಕೆ ನಮ್ಗೆ ಇನ್ನ ಸ್ವಲ್ಪ ಇವಾಗ ಟ್ರಾಫಿಕ್ ಜಾಮ್ ಆಗಿ ಫುಲ್ಲು ಒಂದು ಮಾರ್ಕೆಟ್ ಬಂದಿಲ್ಲ. ಪಕ್ಕದಲ್ಲಿ ಒಂದು ಹತ್ತು ಎಕರೆ ಜಮೀನು ನೋಡಿದ್ದೀವಿ, ಅದೆಲ್ಲ ನಾವು ಅವ್ರ ಹತ್ರ ಪಾಣಿ ಎಲ್ಲ ಡಾಕ್ಯುಮೆಂಟ್ ಕೊಡ್ತೀವಿ. ನಾವು ಡಿ ಸಿ ಅವ್ರು ನೀವು ಕೊಟ್ಟು ನಮ್ಗೆ ಅದು ಒಂದು ಐದು ಎಕರೆ ಹತ್ತು ಎಕರೆ ಕೊಡಿಸ್ಬೇಕಂತ ಇತ್ತು. ಅದರಲ್ಲಿ ಒಂದು ನಮ್ಮ ಮಾರ್ಕೆಟ್ ಅಲ್ಲಿ ಇವಾಗ ಅಮೌಂಟ್ ಇದೆ, ಇಲ್ಲಿ ಸೇಲ್ ಆಗಿರೋ ಒಂದು ಸೇಲ್ ಅಮೌಂಟ್ ಇದೆ. ಅದಕ್ಕೆ ನೀವು ಅದನ್ನು ಸ್ಪಂದಿಸಿ ಅದಕ್ಕೆ ಡಿ ಸಿ ಅವ್ರಿಗೆ ಕೇಳಿ ಒಂದು ಒಳ್ಳೆಯದಾಗುತ್ತೆ. ಇದಕ್ಕೆ ಒಂದು ಮಾರ್ಕೆಟ್ ನಾವು ಒಂಥರ ಇದಾಗುತ್ತೆ. ಮುಖ್ಯವಾಗಿ ಇನ್ನೊಂದೇನಂದ್ರೆ ನಮ್ಗೆ ಈ ಟ್ರಾಫಿಕ್ ಇಂದ ಒಂದು ಬಾಸ್ಗೆ ನೂರು ರೂಪಾಯಿ ಕಡಿಮೆ ಹೋಗ್ತದೆ ರೈತರಿಗೆ. ಯಾಕಂದ್ರೆ ಈ ಟ್ರಾಫಿಕ್ ಗಾಡಿ ಹೋಗಕ್ಕಾಗಲ್ಲ, ಹೋಗಕ್ಕಾಗ್ತಿಲ್ಲ. ಅದಕ್ಕೋಸ್ಕರ ಅದೊಂದು ನಮ್ಗೆ ಒಂದು ಇದು ಮಾಡ್ಕೊಡ್ಬೇಕು. ನಾವು ಎಲ್ಲ ಯಾವುದೇ ಒಂದು ನಮ್ಮ ರೈತರ ಬಗ್ಗೆ ಕೇಳ್ತೀವಿ, ರೈತರ ಬಗ್ಗೆ ನಾವು ಯಾವುದೇ ಒಂದು ನಮ್ಗೆ ಒಂದು ಮನವಿ ಮಾಡಿದಾಗ ನೀವು ಮಾಡ್ಕೊಡ್ಬೇಕಂತೇಳಿ ಎಲ್ಲಾ ಮಾರ್ಕೆಟ್ ಮಂಡಿ ಮಾಲೀಕರು, ರೈತರು ಎಲ್ಲರೂ ನಮಗೆ ಮನವಿ ಮಾಡ್ತೀವಿ. ಎಲ್ಲ ಈ ನಾಲ್ಕು ಮಾತು ಮಾತಾಡಿ ನಮಸ್ಕರಿಸ್ತಾ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್.